Hello, welcome back to my channel. ಇವತ್ತು ನಾವಿರೋದು ಬೆಂಗಳೂರಿನ ಟಿಪ್ಪುವಿನ ಬೇಸಿಗೆ ಅರಮನೆ ಅಂತ ಹೇಳ್ತೀವಿ, ಅಂದರೆ ಟಿಪ್ಪು ಸಮ್ಮರ್ ಪ್ಯಾಲೇಸ್. ಇದನ್ನು ನಾನು ಟೂರ್ ಮಾಡಿ ತೋರಿಸ್ತಾ ಇದ್ದೀನಿ, ಹೇಗಿದೆ ಮತ್ತು ಅದ್ರ ವಿಶೇಷತೆ ಏನು, ಅದ್ರದ್ದು ಹಿಸ್ಟ್ರಿ ಆಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಈ ಅರಮನೆಯನ್ನು ಹೈದರಾಲಿ 1781ರಲ್ಲಿ ಕಟ್ಟಿಸಲಿಕ್ಕೆ ಅಂತ ಹೇಳಿ ಪ್ರಾರಂಭ ಮಾಡ್ತಾನೆ. ಈ ಅರಮನೆದು ವಿಶೇಷತೆ ಏನಪ್ಪ ಅಂತ ಅಂದರೆ ಪೂರ್ತಿಯಾಗಿ ಮರದಿಂದ ಅಲಂಕಾರವನ್ನು ಮಾಡಿರ್ತಾರೆ. ಪ್ರತಿಯೊಂದು ವಸ್ತುನೂ ಸಹ ಮರದಿಂದನೇ ಕೊರೆದು ಅಲ್ಲಿ ಡಿಸೈನನ್ನು ಮಾಡಿರ್ತಾರೆ. ಮತ್ತು ಈ ಅರಮನೆ 1781ರಲ್ಲಿ ಕಟ್ಟಿಸ್ಲಿಕ್ಕೆ ಅಂತ ಹೇಳಿ ಪ್ರಾರಂಭ ಮಾಡಿದರೆ ಮುಗ್ದಿದ್ದು 1791ರಲ್ಲಿ. ನಿರ್ಮಾಣವನ್ನು ಪೂರ್ಣಗೊಳಿಸಿದಂಥವರು ಟಿಪ್ಪು ಸುಲ್ತಾನ್ ಆಗಿರ್ತಾರೆ. 1791ರಷ್ಟಕ್ಕೇ ಹೈದರಾಲಿಯ ಆಡಳಿತ ಮುಗಿದು ಅವರ ಮಗನಾದಂತಹ ಟಿಪ್ಪು ಸುಲ್ತಾನ್ ಆಡಳಿತಕ್ಕೆ ಬಂದಿರ್ತಾರೆ. ಆ ಕಾಲದಲ್ಲಿ ಈ ಅರಮನೆಯ ನಿರ್ಮಾಣ ಪೂರ್ಣಗೊಳ್ಳುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದನ್ನು ಸಹ ಮರದಿಂದನೇ ಮಾಡಿರ್ತಾರೆ. ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಹಿಂದೆ ಒಂದು ಪಾರ್ಕ್ ವ್ಯೂ ಥರ ಕಾಣಿಸುತ್ತೆ. ಇದಾದಮೇಲೆ ಇದು ಸಣ್ಣದಾದಂತಹ ಕೋಣೆ, ಮತ್ತು ಆಚೆಯಿಂದ ಬಂದು ನೋಡಿದ್ರೆ ಮಂಟಪದಂತಹ ಕಂಬಗಳನ್ನ ನಾವು ಇಲ್ಲಿ ನೋಡ್ಬೋದು. ಮತ್ತು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದಂತಹ ಶೈಲಿಯನ್ನು ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಕಂಬಗಳಿದೆ ಮತ್ತು ಆ ಕಂಬಕ್ಕೆಲ್ಲ ಇಸ್ಲಾಮಿಕ್ ರೀತಿಯಲ್ಲೇ ಅಲಂಕಾರವನ್ನು ಮಾಡಿರ್ತಾರೆ. ಇನ್ನು ಟಿಪ್ಪು ಸುಲ್ತಾನ್ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಮರಣವನ್ನು ಹೊಂದ್ತಾನೆ. ಅದಾದ ನಂತರ ಈ ಅರಮನೆ ಮತ್ತೆ ಬ್ರಿಟಿಷರ ಪಾಲಾಗುತ್ತೆ. ಅದಾದ ನಂತರ ಇವಾಗ ಕರೆಂಟಾಗಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು ಇದನ್ನು ಪ್ರವಾಸಿ ತಾಣವಾಗಿ ಕನ್ವರ್ಟ್ ಮಾಡಿ ಇಲ್ಲಿ ಅವರು ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ನೋಡಲಿಕ್ಕೆ ಅಂತೂ ತುಂಬ ಅಂದರೆ ತುಂಬ ಸುಂದರವಾಗಿದೆ. ಖಂಡಿತ ವಿಸಿಟ್ ಮಾಡಿ ಇದರ ಹಿಸ್ಟ್ರಿಯನ್ನು ಸಹ ಹಾಗೆ ತಿಳ್ಕೊಳ್ಳಿ.
ಈ ಅರಮನೆಯನ್ನು ನಿರ್ಮಾಣ ಮಾಡಿದಂತಹ ಕಾಲ ಮತ್ತು ನಿರ್ಮಾಣ ಮಾಡಿದವರಂತಹ ಹೆಸರನ್ನು ಅಲ್ಲೇ ಫಲಕದಲ್ಲಿ ಹಾಕಿದ್ದಾರೆ. ಇನ್ನು ಈ ಅರಮನೆ ಪಕ್ಕ ವೆಂಕಟರಮಣ ದೇವಾಲಯವೇ ಇದೆ, ಅದು ಸಹ ತುಂಬ ಸುಂದರವಾಗಿದೆ. ಇಲ್ಲಿಗೆ ವಿಸಿಟ್ ಮಾಡಿದಾಗ ಅದನ್ನು ಸಹ ತಪ್ಪದೆ ವಿಸಿಟ್ ಮಾಡಿ. ಮತ್ತು ಇನ್ನು ಅರಮನೆ ಹಿಂದೆ ಒಂದು ಸುಂದರವಾದಂತಹ ಪಾರ್ಕ್ ಇದೆ. ಅದಂತೂ ನಾವು ಕಾಲ ಕಳೆಯಲಿಕ್ಕೆ, ಆರಾಮಾಗಿ ತಣ್ಣನೆಯ ಗಾಳಿ ಪಡ್ಕೊಳ್ಳಿಕ್ಕೆ ತುಂಬ ಸುಂದರವಾಗಿ ಇದನ್ನು ಆರ್ಕಾಲಜಿ ಡಿಪಾರ್ಟ್ಮೆಂಟು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ.